ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ, ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ. ಎಲ್ಲರೂ ದಯಮಾಡಿ ದಯಮಾಡಿ. ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ, ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ. ಎಲ್ಲರೂ ದಯಮಾಡಿ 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 ಶಿಸ್ತನ್ನ ಕಾಪಾಡ್ಕೊಳ್ಳೋಣ. Munirathna ವಿವೇಕಿ, ದಯಮಾಡಿ ಮಾನವ ಸರಪಳಿಯನ್ನು ನಿರ್ಮಿಸಬೇಕು ಅಂತ ಕೋರ್ಕೋತಿದ್ದೇವೆ. ಆಟೋ ಆಟೋ ಈ ಕಡೆ ಆಟೋ, ಈ ಕಡೆ ಆಟೋ.
ಇವತ್ತಿನ ದಿವಸ ಬಿಜೆಪಿ ಪಕ್ಷದ ಎಲ್ಲ ಹಿರಿಯ ಸದಸ್ಯರುಗಳು, ಅಧ್ಯಕ್ಷರು ಮಾತನಾಡೋದನ್ನ ನಾವು ನೋಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಆಘಾತಕಾರಿ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬರು ಸಂವಿಧಾನವನ್ನ ರಚನೆಯನ್ನ ಮಾಡ್ತಾರೆ. ಬಾಬಾ ಸಾಹೇಬರು ಬರೆದಂತಹ ಸಂವಿಧಾನದ ಅಡಿ ಇವರು ಶಾಸಕರಾಗಿ ಆಯ್ಕೆಯನ್ನ ಆಗ್ತಾರೆ, ಶಾಸಕರಾಗಿ ಸಚಿವರಾಗ್ತಾರೆ. ಇವತ್ತಿನ ದಿವಸ ಪ್ರಸ್ತುತ ಅವರು ಮಾಜಿ ನಮ್ಮ ರಾಜರಾಜೇಶ್ವರಿ ನಗರದ ಶಾಸಕರಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿ ಇಟ್ಕೊಂಡು ದಲಿತರ ವಿರುದ್ಧ, ಒಕ್ಕಲಿಗರ ವಿರುದ್ಧ, ಮಹಿಳೆಯರ ವಿರುದ್ಧ ಈ ರೀತಿಯಾದಂತಹ ಪದಗಳನ್ನು ಉಪಯೋಗಿಸಿ, ಆ ಪದಗಳನ್ನ ನಾವಿಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಅಂತ ಪದಗಳನ್ನ ಉಪಯೋಗಿಸಿ ಅವರಿಗೆ ನಿಂದನೆಯನ್ನ ಇವತ್ತು ಮಾಡಿರೋದನ್ನ ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸಿ ಇವತ್ತು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ Munirathna ಅವರ ವಿರುದ್ಧ, ಬಿಜೆಪಿ ಪಕ್ಷದ ವಿರುದ್ಧ ನಾವು ಪ್ರತಿಭಟನೆಯನ್ನ ಇವತ್ತು ಇಲ್ಲಿ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈ ಹೋರಾಟ ಇಲ್ಲಿಗೆ ನಿಲ್ಬಾರ್ದು. ಎರಡು FIR ಆಗಿ ಅವರ ಮೇಲೆ ನಾನ್ ಬೇಲಬಲ್ ಅಫೆನ್ಸ್ ಇರೋದ್ರಿಂದ ಅವರು ಅರೆಸ್ಟ್ ಆಗಿದ್ದಾರೆ. ಇಷ್ಟಕ್ಕೆ ನಾವು ನಿಲ್ಬಾರ್ದು. ಸಮುದಾಯಗಳ ಬಗ್ಗೆ ನಿಂದನೆಯನ್ನ ಮಾಡಿರೋರು, ಮಹಿಳೆಯರ ವಿರುದ್ಧ ನಿಂದನೆಯನ್ನ ಮಾಡಿರೋರು ಯಾವುದೇ ಕಾರಣಕ್ಕೂ ಶಾಸಕರಾಗಿ ಆ ಸಂವಿಧಾನ ಹುದ್ದೆಯಲ್ಲಿ ಅವರು ಇರ್ಲಿಕ್ಕೆ ನಾಲಾಯಕ್ ಅಂತ ನಾವೆಲ್ಲರೂ ಕೂಡ ಹೇಳಿ ತೀವ್ರವಾಗಿ ಖಂಡಿಸಿ ಅವರು ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ನೀಡಲೇಬೇಕು ಅಂತ ನಾವೆಲ್ಲರೂ ಕೂಡ ಸೇರಿ ಇವತ್ತು ಆಗ್ರಹವನ್ನ ಮಾಡಬೇಕಾಗ್ತದೆ. ಮತ್ತೊಂದು ಕಡೆ ಬಿಜೆಪಿ ಪಕ್ಷ ಅವ್ರದೇ ಪಕ್ಷದ ಅವ್ರದೇ ಕ್ಷೇತ್ರದ ಸಂಸದರು ಒಪ್ಕೋತಾರೆ, ಈ ರೀತಿ ಅವರು ಮಾತನಾಡಬಾರ್ದಾಗಿತ್ತು ಅಂತ ಅವರು ಒಪ್ಕೋತಾರೆ. ಆದ್ರಿಂದ ನಾವೆಲ್ಲರೂ ಕೂಡ ತಿಳಿಬೇಕಾಗ್ತದೆ, ಅವರೇ ಪಕ್ಷದ ಸದಸ್ಯರು ಅಡ್ಮಿಟ್ ಮಾಡ್ಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಮುನಿರತ್ನರವ್ರನ್ನ ಶಾಸಕ ಸ್ಥಾನದಲ್ಲಿ ಮುಂದುವರಿಸಬಾರ್ದು. ಬಿಜೆಪಿ ಪಕ್ಷದವರು ನೈತಿಕ ಹೊಣೆಯನ್ನ ಹೊತ್ತಿ ಅವರ ರಾಜೀನಾಮೆಯನ್ನ ಅವರು ಪಡಿಲೇಬೇಕು ಅಂತ ನಾವು ಆಗ್ರಹ.
ಹೇಳಿ ನಿನ್ನೆ ಅವರ ಮೇಲೆ ನಾವು ದೂರನ್ನ ನೀಡುತ್ತೇವೆ. ಆ ದೂರ ಪ್ರಕಾರದಲ್ಲಿ ಮೊನ್ನೆ ತಹಶೀಲ್ದಾರರು ಕೂಡ DC ಅವರಿಗೆ ಕಳಿಸಿ, DC ಅವರ ಮುಖೇನದಿಂದ ಮುಖ್ಯ ಕಾರ್ಯದರ್ಶಿಗಳಿಗೆ ಅದು ತಲುಪಿ ತನ್ಮೂಲಕವಾಗಿ ಅದು ಅವರ ವಿಧಾನಸಭಾ ಸದಸ್ಯ ರದ್ದಾಗಬೇಕು, ಅವರನ್ನ ಕೂಡಲೇ ರಾಜೀನಾಮೆ ಕೊಡಬೇಕು, ಕೊಡದೆ ಹೋದ್ರೆ ಅವರ ವಿಧಾನಸಭಾ ರದ್ದು ಮಾಡಲಿಕ್ಕೆ ಮೊನ್ನೆ ರಾಜ್ಯಪಾಲರು ಅದನ್ನು ವಜಾ ಮಾಡಬೇಕು ಅಂತ ಒತ್ತಾಯಪೂರ್ವಕವಾಗಿ ಕೊಟ್ಟಂತ ದೂರನ್ನ ಮೊನ್ನೆ ತಹಶೀಲ್ದಾರ್ ಅವರ ಮುಖೇನ ಅದನ್ನ DC ಅವರಿಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ, ಬೆಂಗಳೂರಲ್ಲಾಗಿದೆ, ಬೆಂಗಳೂರಿನಲ್ಲಿ ಎರಡಾಗಿದೆ. ಅದಕ್ಕೆ ಪೂರಕವಾಗಿ.
ಧಿಕ್ಕಾರ ಧಿಕ್ಕಾರ ಲಂಚಕೋರ ಮುನಿರತ್ನನಿಗೆ, ಶಾಸಕ ಮುನಿರತ್ನನಿಗೆ, ದಲಿತ ವಿರೋಧಿ ಮುನಿರತ್ನನಿಗೆ, ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ, ಮಹಿಳಾ ವಿರೋಧಿ ಮುನಿರತ್ನನಿಗೆ ಧಿಕ್ಕಾರ ಧಿಕ್ಕಾರ. ಸೈಡ್ ಬಿಡಿ ಒಂಚೂರು. ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ, ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ. ಎಲ್ಲರೂ ದಯಮಾಡಿ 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 ಶಿಸ್ತನ್ನ ಕಾಪಾಡ್ಕೊಳ್ಳೋಣ. Munirathna ವಿವೇಕಿ, ದಯಮಾಡಿ ಮಾನವ ಸರಪಳಿಯನ್ನು ನಿರ್ಮಿಸಬೇಕು ಅಂತ ಕೋರ್ಕೋತಿದ್ದೇವೆ. ಆಟೋ ಆಟೋ ಈ ಕಡೆ ಈ ಕಡೆ ಆಟೋ.
ಮಾನವ ಸರಪಳಿಯನ್ನ ಮಾಡಬೇಕು.